ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷವನ್ನ ಸಂಘಟಿಸಲು ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಬೆಂಗಳೂರು ನಗರ ಅಧ್ಯಕ್ಷರಾದ ಎಚ್.ಎಂ. ರಮೇಶ್ ಗೌಡರವರ ನೇತೃತ್ವದಲ್ಲಿ ಸದಸ್ಯತ್ವ ನೋಂದಣಿಗೆ ಚಾಲನೆಯನ್ನು ನೀಡಲಾಯಿತು.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬರುತ್ತೆ. ಅದಕ್ಕೆ ತಾವು ಎಲ್ಲ ಬೆಂಗಳೂರು ನಗರದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ವಿಶೇಷವಾಗಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಹೆಚ್ಚು ಶಕ್ತಿ ಇದೆ. ತಾವು ಅದನ್ನ ವಿನಿಯೋಗ ಮಾಡಿಕೊಂಡು, ಕುಮಾರಣ್ಣವರು ಇವತ್ತು ಕೇಂದ್ರದ ಮಂತ್ರಿಗಳಿದ್ದಾರೆ, ಅವರು ಸಹ ಒಂದು ಸಭೆಗೆ ಬರ್ತಾರೆ, ತಮ್ಮನ್ನೆಲ್ಲ ಕುರಿತು ಮಾತನಾಡ್ತಾರೆ. ಹಾಗಾಗಿ ತಾವೆಲ್ಲ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಮಾನ್ಯ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ.
ನಮ್ಮ ಜೊತೆಲಿ ಇರ್ತಾರೆ, ನಾವು ಕೂಡ ಅವ್ರನ್ನ ಮಾತಾಡಿಸ್ಬೋದು ಅಲ್ವಾ? ಎಲ್ಲ ಒಂದು ಕಾರ್ಯಕ್ರಮ ನಮ್ ಚನ್ನಕೇಶವಮೂರ್ತಿ ನೀನ್ ಬಾರಪ್ಪ, ನೀನ್ ಬಾರಪ್ಪ, ನೀನ್ ಬಾರಪ್ಪ ಅಂತ ಕರೆದು ಕೂಡಿಸಿ ಒಂದು 200-300 ಜನ ಕೂಡಿಸ್ತಾರೆ. ಮೆಂಬರ್ಶಿಪ್ ಆಗ್ಬಿಟ್ರೆ ಒಂದು ವಾರ್ಡಲ್ಲಿ ಎಷ್ಟು ಜನ ಆಗ್ತಾರೆ? 1,500 ಜನ ಆಗ್ತಾರೆ ಒಂದು ವಾರ್ಡಲ್ಲಿ ಅಲ್ವಾ? ಅದಕ್ಕೆ ಎಲ್ಲ ನೀವು ಅವಕಾಶ ಮಾಡ್ಕೊಳ್ಳಿ. ನಿಮಗೆ ಏನೇ ಸಮಸ್ಯೆ ಇದ್ರು, ನಾನು ಬೆಂಗಳೂರು ನಗರದಲ್ಲೇ ಇರೋನು, ನನಗೆ ಬೆಳಗಾವಿ ಹಾಕ್ಕೊಟ್ಟಿದ್ರು ದೇವೇಗೌಡ ಸಾಹೇಬರು, ಕುಮಾರಣ್ಣ, ಸುರೇಶ್ ಬಾಬು ಎಲ್ಲ ಸೇರ್ಕೊಂಡು. ನಾನ್ ಗಲಾಟೆ ಮಾಡಿ ನಾನ್ ಬೆಳಗಾಂ ಹೋಗಲ್ಲ, ಮೊದಲನೇ ಸಭೆನೂ ಮಾಡಿದ್ರು ಹೋಗಲ್ಲ, ನನಗೆ ಬೆಂಗಳೂರು ಉಸ್ತುವಾರಿನೇ ಬೇಕು, ನಾನು ಇಲ್ಲೇ ಎಲ್ಲಾ ಕಡೆ ಓಡಾಡ್ತೀನಿ ಅಂತೇಳಿ ಗಲಾಟೆ ಮಾಡಿ ಇಲ್ಲಿ ಹಾಕಿಸ್ಕೊಂಡಿದ್ದೀನಿ ನಾನು.
ಅರ್ಥ ಮಾಡ್ಕೊಳ್ಳಿ, ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ, ಇದೊಂದು ಸುವರ್ಣ ಅವಕಾಶ. ಜೆಡಿಎಸ್ ಬಿಜೆಪಿ ಮೈತ್ರಿ ಜೊತೆಗೆ ಒಂದು ಚುನಾವಣೆ ಆಗುವಂಥದ್ದು. ಸೊ ಈ ಒಂದು ಸುವರ್ಣ ಅವಕಾಶ. ಬಹಳಷ್ಟು ಜನ ಈ ಭಾಗದಲ್ಲಿ ಜೆಡಿಎಸ್ ಭದ್ರಕೋಟೆ ಇರೋದ್ರಿಂದ ನಮ್ಗೆ ಮುಂದಿನ ಚುನಾವಣೆಗೆ ಅನುಕೂಲ ಆಗುತ್ತೆ. ಯಾರ್ಯಾರು ಆಕಾಂಕ್ಷಿಗಳಿದ್ದೀರಾ ಬಿಬಿಎಂಪಿ ಚುನಾವಣೆಯಲ್ಲಿ, ನಿಮ್ಮನ್ನು ಈ ಒಂದು ಸದಸ್ಯತ್ವ ಅಭಿಯಾನದಲ್ಲಿ ಸಂಪೂರ್ಣ ಭಾಗಿಯಾದ್ರೆ ಬಿಬಿಎಂಪಿ ಚುನಾವಣೆಯಲ್ಲಿ ಹೋರಾಟ ಮಾಡಿ ಈ ಭಾಗದಲ್ಲಿ. ಯಾಕೆಂದ್ರೆ ಏನೋ ಒಂದು ರೀತಿಯಲ್ಲಿ ಬೇರೆ ಒಂದು ರೀತಿಯ ಒಂದು ವಾತಾವರಣ ಈ ಕ್ಷೇತ್ರದಲ್ಲಿ ಬದಲಾವಣೆ ಆಗ್ತಾ ಇದೆ. ಸೊ ಇದನ್ನ ಉಪಯೋಗಿಸ್ಕೊಳ್ಳುವಂಥದ್ದು ನಿಮ್ ಜವಾಬ್ದಾರಿ ಇದೆ.
ಮತ್ತೆ ಜೆಡಿಎಸ್ ಪುಟಿದೇಳುವಂತ ಒಂದು ಅವಕಾಶ ಈ ಆರ್ ಆರ್ ನಗರ ಕ್ಷೇತ್ರದಲ್ಲಿದೆ. ದಯಮಾಡಿ ಸದಸ್ಯತ್ವ ಅಭಿಯಾನದಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕು. ಮ್ಯಾಕ್ಸಿಮಮ್ ಎಲ್ಲಿ ಸದಸ್ಯತ್ವ ಆಗುತ್ತೆ ಅಷ್ಟು ನಿಮ್ ಕೈಲಿ ಎಷ್ಟು ಶಕ್ತಿ ಮೀರಿ ಎಷ್ಟು ಮೆಂಬರ್ಶಿಪ್ ಮಾಡ್ತೀರಾ, ನಿಮ್ ನಿಮ್ಮ ವಾರ್ಡಲ್ಲಿ ಟಿಕೆಟ್ ನಿಮ್ ಪರವಾಗಿ ವಕಾಲತ್ತು ಹಾಕ್ಲಿಕ್ಕೆ ಇವತ್ತು ಶರವಣ ಸರ್ ಇದ್ದಾರೆ, ಮತ್ತೆ ನಮ್ಮ ನಿಸರ್ಗ ನಾರಾಯಣ ಸ್ವಾಮಣ್ಣವರು ಇದ್ದಾರೆ, ನಾವೆಲ್ಲ ಇದ್ದೀವಿ. ನಾವು ಕುಮಾರಣ್ಣವ್ರ ಹತ್ರ, ದೇವೇಗೌಡ ಅಪ್ಪ ಜೊತೆ ಕೂತ್ಕೊಂಡು ಗಲಾಟೆ ಮಾಡಿ ಅತಿ ಹೆಚ್ಚು ಸ್ಥಾನವನ್ನ ಬಿಬಿಎಂಪಿ ಒಂದು ಏನು ಟಿಕೆಟ್ ನ ಈ ಭಾಗದಲ್ಲಿ ತಗೊಳ್ಳಿಕ್ಕೆ, ಬಿಜೆಪಿಯಿಂದ ಬಿಡಿಸ್ಕೊಳ್ಳಿಕ್ಕೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ.
ಬೂತ್ ಮಟ್ಟದ ಸಮಿತಿಗಳನ್ನ ಮಾಡಿ ನೀವು ಸದಸ್ಯತ್ವ ನೋಂದಣಿಯನ್ನ ಮಾಡಿಕೊಡ್ಬೇಕು. ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ಯಾಕೆಂದ್ರೆ ಕುಮಾರಣ್ಣನ ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥವ್ನು ನಾನು.
ಎಂದಿನಂತೆ ಪಕ್ಷದ ಸಾಂಸ್ಥಿಕ ಚುನಾವಣೆಗಳು ಜೊತೆಗೆ ಪಕ್ಷದ ಸಂಘಟನೆ, ರಾಜ್ಯದಲ್ಲಿ ಇವಾಗ ಆಗ್ತಾ ಇರೋ ಒಂದು ಬದಲಾವಣೆಗಳು ಸಹ ಎಲ್ಲರೂ ನೋಡ್ತಾ ಇದ್ದಾರೆ. ಇವತ್ತಿನ ಸರ್ಕಾರದ ವ್ಯವಸ್ಥೆಗಳು ಎಲ್ಲ ದೃಷ್ಟಿಯಿಂದಲೂ ಸಹ ಇವತ್ತು ಬೂತ್ ಮಟ್ಟದಲ್ಲಿ ಸಂಘಟನೆ ಏನು ದೇವೇಗೌಡರ ಪಕ್ಷದ ಒಂದು ಮಾರ್ಗದರ್ಶಕವಾಗಿ ಕುಮಾರಣ್ಣನ ಒಂದು ನಾಯಕತ್ವದಲ್ಲಿ, ಯುವ ಜನತಾ ದಳದ ಅಧ್ಯಕ್ಷರಾಗಿರುವ ನಿಖಿಲ್ ಕುಮಾರಸ್ವಾಮಿ ನಾಯಕತ್ವದಲ್ಲಿ ಇವತ್ತು ಸದಸ್ಯತಾ ಅಭಿಯಾನವನ್ನು ರಾಜರಾಜೇಶ್ವರಿ ಕ್ಷೇತ್ರದ ವತಿಯಿಂದ ಇವತ್ತು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡರು, ಅದಕ್ಕೆ ಉಸ್ತುವಾರಿಯಾಗಿರುವಂಥ ಡಾಕ್ಟರ್ ನಿಸರ್ಗ ನಾರಾಯಣ ಸ್ವಾಮಿ ಅವರು, ಜೊತೆಗೆ ರಶ್ಮಿ ಇವರು, ನಮ್ಮ ಜೊತೆಗೆ ಜಗದೀಶ್ ನಾಗರಾಜ್ ಅವರು, ಹಾಗೆ ನಮ್ಮ ವಿಧಾನ ಪರಿಷತ್ ಸದಸ್ಯ ಶರವಣ ಅವರು, ಎಲ್ಲರೂ ಒಟ್ಟುಗೂಡಿ ಇವತ್ತು ನಮ್ಮ ಕ್ಷೇತ್ರದ ವಿ ಕೃಷ್ಣಮೂರ್ತಿಯವರ ನಾಯಕತ್ವದಲ್ಲಿ ಇವತ್ತೇನು ಪಕ್ಷದ ಒಂದು ಸದಸ್ಯರ ನೋಂದಣಿ ಕಾರ್ಯಕ್ರಮವನ್ನು ಇವತ್ತು ಚಾಲನೆ ಕೊಡಿಸಿದ್ದೀವಿ. ಒಂದು ಸಂಘಟನಾ ದೃಷ್ಟಿಯಿಂದ ಮಾಡಿದ್ದೀವಿ.
ಸರ್, ಇವಾಗ ಆರ್ ಆರ್ ನಗರ ಕ್ಷೇತ್ರದ ಅಧ್ಯಕ್ಷರಿದ್ರೆ ಯಾವ ರೀತಿ ಸದಸ್ಯತ್ವ ನೋಂದಣಿ ಮಾಡಿಸ್ತೀರಿ? ಎಷ್ಟು ಸಂಖ್ಯೆ ಮಾಡಿಸ್ಬೋದು?
ಪ್ರತಿ ಪ್ರತಿ ವಾರ್ಡಲ್ಲಿ ನಮ್ಮದು ಇವಾಗ ಹಳೆ ಒಂದು ವಾರ್ಡಿನ ಪ್ರಕಾರ 9 ವಾರ್ಡ್ ಇದೆ ನಮ್ಮ ಕ್ಷೇತ್ರದಲ್ಲಿ. ಈ ಒಂದು ಪ್ರಕಾರ 9 ವಾರ್ಡಿಂದಲೂ ಪ್ರತಿ ವಾರ್ಡಿಂದಲೂ ಒಂದು 100 100 ಒಂದು ಮಾಡಿ 1,000ಕ್ಕಿಂತ ಹೆಚ್ಚಾಗಿ ಒಂದು ಸದಸ್ಯತ್ವವನ್ನು ಮಾಡಿ, ಅದರಲ್ಲಿ ಇವಾಗ 1,000 ಆದರೆ ಒಂದು ಹೆಚ್ಚು 25,000 ಸಕ್ರಿಯ ಸದಸ್ಯರಾಗ್ತಾರೆ. 1,000 ಜನ ಪ್ರಾಥಮಿಕ ಏನು ಹಂತದ ಒಂದು ಪ್ರಿಲಿಮಿನರಿ ಮೆಂಬರ್ಸ್ಗಳು ಮಾಡೋದು ಅಂತ ಮಟ್ಟಿಗೆ.